537ನೇ ಕನಕ ಜಯಂತಿಯನ್ನು ನಾವಿವತ್ತು ಕನಕ ಬ್ಯಾಂಕ್ ಸಹಕಾರ ಸಂಘದ ನಿಧಿಯಲ್ಲಿ ಇವತ್ತು ಆಚರಣೆ ಮಾಡ್ತಾಯಿದ್ದಾರೆ. ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ SL ರಂಗನಾಥ್ರವರು ಮತ್ತು ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ರಂಗನಾಥ್ರವರು, ನಮ್ಮ ನಗರಸಭೆ ಅಧ್ಯಕ್ಷ ಆಗಿದ್ದ ಜಿಲಾನವರು, ಜೀಶಾನ್ನವರು ಮತ್ತು ಕಮಿಷನರ್ ದುರ್ರೇಶ್ ಅವರು ಮತ್ತು ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಅಜಯ್ ಮತ್ತು ಶ್ರೀಮತಿ ಸುಶೀಲ್ ಅವರು, ನಮ್ಮ ಭಾನು ಅವರು, ನಮ್ಮ ರಫೀದ್ ಅವರು ಮತ್ತು ಎಲ್ಲ ನಮ್ಮ ಸಂಘದ ನಿರ್ದೇಶಕರುಗಳು ಮತ್ತು ಸಿಬ್ಬಂದಿ ವರ್ಗದವರು ಮತ್ತೆಲ್ಲ ಸಮಾಜದ ಬಂಧುಗಳು ಇವತ್ತು ಸೇರಿದರೆ. ಶಂಕರಪ್ಪನವರಿದ್ದಾರೆ, ಅವ್ರು ಸೀನಿಯರ್, ಮರ್ತೇ ಇದ್ದೀವಿ ನಾವು ಅವ್ರನ್ನ, ಹಿಂದೆ ಸೇರ್ಕೊಂಡ್ರು ಹೋಗಿ ಅವರು ಅಂತ ಎಲ್ಲರಿಗೂ ನಾನು ವಂದಿಸುತ್ತಾ, ಕನಕದಾಸರ ಬಗ್ಗೆ ನಮ್ಗೆ ಎಲ್ರಿಗೂ ಗೊತ್ತಿದೆ ಎಲ್ಲರಿಗೂ. ಯಾಕೆಂದರೆ ಕನಕದಾಸರು ಯಾವುದೇ ಒಂದು ಜಾತಿ ಸೀಮಿತ ಆಗಿಲ್ಲ, ಅವರು ಇಡೀ ಸಮಾಜವನ್ನು ಒಟ್ಟಿಗೆ ತಗೊಂಡೋಗ್ಬೇಕಂತೇಳಿ ಒಂದು ಸಂದೇಶವನ್ನು ಸಾರಿದಂಥ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದರೆ ಅವರು ಕನಕದಾಸರು. ಅಂಥ ಒಂದು ದಾಸರ ಇವತ್ತು ಸನ್ನಿಧಿಯಲ್ಲಿ ನಾವೆಲ್ಲರೂ ಅವರ ಆಚರಣೆ ಮತ್ತು ಅವರ ಜ್ಞಾಪಕಾರ್ಥವಾಗಿ ಸಮಾಜ ಇನ್ನೂ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಸಮಯದಲ್ಲಿ ಆಶಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.